ಛಾಯಾಗ್ರಾಹಕರ ನಾಡಿಮಿಡಿತ ಛಾಯಾ ಸುದ್ದಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಖಾಜಾಪೀರ್. ಆತ್ಮೀಯ ಛಾಯಾಗ್ರಾಹಕ ಬಂಧುಗಳೇ, ಹಲವಾರು ವರ್ಷಗಳಿಂದ ಛಾಯಾಗ್ರಾಹಕರ ಸಂತಸ, ಸಂಭ್ರಮ, ಸಂತಾಪದ ಸುದ್ದಿಗಳನ್ನು ಛಾಯಾಗ್ರಾಹಕರ ಮನೆ ಬಾಗಿಲಿಗೆ ತಲುಪಿಸುತ್ತಿದ್ದ ಛಾಯಾ ಸುದ್ದಿ ಕಾಲಾಂತರ ಕಾರಣಗಳಿಂದ ತನ್ನ ಚಟುವಟಿಕೆಯನ್ನು ನಿಲ್ಲಿಸಿತ್ತು. ಆದರೆ ಈಗ ಪುನಃ ಪ್ರಾರಂಭ ಮಾಡುವ ದೃಷ್ಟಿಯಿಂದ ಛಾಯಾಗ್ರಾಹಕರ ಸುದ್ದಿ ಸಮಾಚಾರಗಳನ್ನು ಹಾಗೂ ನೋವು ನಲಿವುಗಳನ್ನು, ಸಂತಸ ಸಂಭ್ರಮಗಳನ್ನು ಛಾಯಾಗ್ರಾಹಕರ ಮನೆ ಬಾಗಿಲಿಗೆ ತಲುಪಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಛಾಯಾ ಸುದ್ದಿ ಇನ್ನು ಮುಂದೆ ಸತತವಾಗಿ ಛಾಯಾಗ್ರಾಹಕರ ಸೇವೆಯಲ್ಲಿ ಇರಲಿಕ್ಕೆ ಬಯಸ್ತಾ ಇದೆ. ಛಾಯಾಗ್ರಾಹಕರ ಎಲ್ಲ ವಿಷಯಗಳನ್ನ ನಿಮ್ಮ ಮುಂದೆ ತರುವಂತಹ ಈ ಪ್ರಾಮಾಣಿಕ ಪ್ರಯತ್ನಕ್ಕೆ ಸಹಕರಿಸ್ತೀರಿ ಅಂತ ಭಾವಿಸ್ತಾ, ಇನ್ನು ಕೆಲವೇ ದಿನಗಳಲ್ಲಿ ಸತತವಾಗಿ ಸುದ್ದಿಗಳನ್ನ ನಿಮ್ಮ ಮುಂದೆ ಬಿತ್ತರಿಸುವಂತಹ ಪ್ರಯತ್ನ ಛಾಯಾ ಸುದ್ದಿ ಯೂಟ್ಯೂಬ್ ಚಾನಲ್ ಇಂದ ಆಗಲಿದೆ. ಹಗರಿಬೊಮ್ಮನಹಳ್ಳಿ ಸ್ಟುಡಿಯೋಗೆ ಅಗ್ನಿ ಅವಘಡ, ಛಾಯಾಗ್ರಾಹಕ ಕಂಗಾಲು.
Snow Music Studio.
Vijayanagara ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಕಚೇರಿಯ ಪಕ್ಕದಲ್ಲಿಯ ಛಾಯಾಗ್ರಾಹಕನ ಸ್ಟುಡಿಯೋ ಮತ್ತು ಜೆರಾಕ್ಸ್ ಸೆಂಟರ್ಗೆ ಮಧ್ಯರಾತ್ರಿ 1 ಗಂಟೆಗೆ ಆಕಸ್ಮಿಕವಾಗಿ ಶಾರ್ಟ್ ಸರ್ಕ್ಯೂಟ್ನಿಂದ ಅಗ್ನಿ ಅವಘಡ ಸಂಭವಿಸಿದ್ದು, ಛಾಯಾಗ್ರಾಹಕ ಎಲ್ ಮಂಜುನಾಥ್ ನಾಯಕ್ ಕಂಗಾಲಾಗಿದ್ದಾರೆ. ಛಾಯಾಗ್ರಹಣ ಕ್ಷೇತ್ರಕ್ಕೆ ಸಂಬಂಧಿಸಿದಂತಹ ಹಲವಾರು ಉಪಕರಣಗಳು ಅದರಲ್ಲಿ ಸುಟ್ಟು ಕರಕಲಾಗಿದೆ. ಛಾಯಾಗ್ರಾಹಕನ ಜೀವನ ಅತಂತ್ರವಾಗಿದೆ. ಪ್ರಮುಖವಾಗಿ ಛಾಯಾಗ್ರಾಹಕರ AGAC 90 video camera, 7200 photo camera, D90 photo camera ಹಾಗೂ ಒಂದು ಪ್ರಿಂಟರ್, ಎರಡು ಜೆರಾಕ್ಸ್ ಮೆಷಿನ್, ಬಹಳ ಪ್ರಮುಖವಾಗಿ ಎರಡು ಕಂಪ್ಯೂಟರ್ ಹಾಗೂ ಮದುವೆ ಹಾಗೂ ಇನ್ನಿತರ ಕಾರ್ಯಕ್ರಮಗಳ ಡಾಟಾ ಉಳ್ಳಂತಹ ಒಂದು 2 TBಯ ಎಕ್ಸ್ಟರ್ನಲ್ ಹಾರ್ಡ್ ಡಿಸ್ಕ್ ಅದು ಸುಟ್ಟು ಕರಕಲಾಗಿದೆ ಅನ್ನುವಂಥದ್ದು ನೋವಿನ ಸಂಗತಿ. ಆತ್ಮೀಯ ಛಾಯಾಗ್ರಾಹಕ ಬಂಧುಗಳೇ, ಈ ಹಿಂದೆ ಕೂಡ ಕಳೆದ ಒಂದು ತಿಂಗಳ ಸರಿಸುಮಾರಲ್ಲಿ ಕೊಟ್ಟೂರಲ್ಲಿ ನಡೆದಿರುವಂತಹ ಛಾಯಾಗ್ರಾಹಕರಾದಂತಹ ಗಂಗಾಧರ್ ಅವರ ಸ್ಟುಡಿಯೋಗೂ ಇದೇ ರೀತಿಯಾದಂತಹ ಆಕಸ್ಮಿಕವಾಗಿ ಬೆಂಕಿ ಅವಘಡ ಸಂಭವಿಸಿ ಹಲವಾರು ರೀತಿಯ ಒಂದು ಛಾಯಾಗ್ರಹಣಕ್ಕೆ ಸಂಬಂಧಿಸಿದ ಉಪಕರಣಗಳು ಸುಟ್ಟು ಕರಕಲಾಗಿರುವಂತಹ ವಿಷಯ ನಮಗೆ ಗೊತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಛಾಯಾಗ್ರಾಹಕರ ಸ್ಟುಡಿಯೋಗಳಿಗೆ ಬೆಂಕಿ ಅವಘಡಗಳು ಹೆಚ್ಚಾಗ್ತಾ ಇರೋದು ತುಂಬಾ ಆತಂಕಕ್ಕೆ, ನೋವಿಗೆ ಕಾರಣ ಆಗಿದೆ. ಆದ್ದರಿಂದ ಎಲ್ಲ ನಮ್ಮ ಛಾಯಾಗ್ರಾಹಕರು ಮುಂಜಾಗ್ರತಾ ಕ್ರಮವಾಗಿ ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಛಾಯಾಗ್ರಾಹಕನಿಗೆ ಇಂಥ ಸಂದರ್ಭ ಬಾರದಿರಲಿ ಅನ್ನುವಂಥ ಒಂದು ಕಳಕಳಿಯ ಮನವಿ ಛಾಯಾ ಸುದ್ದಿ ಮಾಡ್ತಾ ಇದೆ.
ಅದು MCB ಇರ್ಬೋದು, ಮೇನ್ ಸ್ವಿಚ್ ಇರ್ಬೋದು, UPS ಇರ್ಬೋದು, ಯಾವುದೇ ರೀತಿಯಾದಂತಹ ಒಂದು ಸೂಕ್ತ ತಂತ್ರಜ್ಞರ ಸಲಹೆಯನ್ನ ಪಡೆದು ತಾವುಗಳು ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಬೇಕು. ಮುಂದೆ ಆಗುವಂತ ಅಗ್ನಿ ಅವಘಡಗಳನ್ನ ತಪ್ಪಿಸುವ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಬೇಕಾಗಿದೆ. ಈ ಸಂಬಂಧ ಪ್ರತಿಕ್ರಿಯೆ ನೀಡಿರುವಂತಹ ಛಾಯಾಗ್ರಾಹಕ ಎಲ್ ಮಂಜುನಾಥ್ ನಾಯಕ್ ಅವರು,
ಹೆಸರು ಮಂಜು ನಾಯ್ಕ್ ಅಂತೇಳಿ. ಹಗರಿಬೊಮ್ಮನಹಳ್ಳಿ ನನ್ನ ಫೋಟೋ ಸ್ಟುಡಿಯೋ ಇದೆ. ಅದು ಇವತ್ತು ನಿನ್ನೆ ರಾತ್ರಿ ಬೆಂಕಿ ಅವಘಡದಿಂದ ಅಂಗಡಿಯೆಲ್ಲ ಬೆಂಕಿ ಹತ್ತಿ ಸುಟ್ಟೋಗಿದೆ. ನಮಗೆ ರಾತ್ರಿ 1 ಗಂಟೆಗೆ ಅಕ್ಕಪಕ್ಕ ಮನೆಯವರು ಕಾಲ್ ಮಾಡಿ ನಿಮ್ಮ ಅಂಗಡಿಯಲ್ಲಿ ಬೆಂಕಿ ಹತ್ತಿದೆ ಅಂತೇಳಿ ಫೋನ್ ಮಾಡಿದಾಗ ನಾನು ಅಲ್ಲಿ ಹೋಗಿದ್ದೆ. ಅಲ್ಲಿ ಹೋಗಿ ನೋಡೋಷ್ಟರಲ್ಲಿ ಅಂಗಡಿಯೆಲ್ಲ ಫುಲ್ ಬೆಂಕಿ ಹತ್ತಿ ಉರಿತಾ ಇದ್ರಿ. ಅವಾಗ ಇವ್ರನ್ನು ಫೋನ್ ಮಾಡಿ, ಫೈರ್ ಆಫೀಸರ್ ಫೋನ್ ಮಾಡಿ ಕರೆಸಿ ಇದು ಮಾಡಿ ನೋಡಿದಾಗ ಅವೆಲ್ಲ ಇದಾಗಿತ್ತು. ಅದರಲ್ಲಿ ನಂದು ಎರಡು ಜಿರಾಕ್ಸ್ ಮಿಷಿನು, ಎರಡು ಫೋಟೋ ಕ್ಯಾಮ್ರಾ, ಒಂದು ವಿಡಿಯೋ ಕ್ಯಾಮ್ರಾ ಮತ್ತು ಎರಡು system monitor, system UP system ಮತ್ತು UPS, lamination machine ಮತ್ತು ಇತ್ಯಾದಿ ನನ್ನ ವೈಯಕ್ತಿಕ ದಾಖಲಾತಿಗಳು ಹಾಗೂ ಮಕ್ಕಳ ದಾಖಲಾತಿಗಳು ಎಲ್ಲವನ್ನೂ ಸುಟ್ಟು ಕರಕಲಾಗಿದೆ. ಹಾಗಾಗಿ ನಿಮಗೆ ದಯವಿಟ್ಟು ಏನೋ ಸರ್ಕಾರ ಕಡೆಯಿಂದ ಪರಿಹಾರ ಮಾಡಿಸ್ಕೊಡ್ಬೇಕಂತೇಳಿ ಹೇಳ್ತಾ ಇದ್ದೇನೆ ಸರ್ ನಿಮ್ಮ ಮುಂದೆ.
ಅಗ್ನಿ ಅವಘಡದಿಂದ ಕಂಗಾಲಾಗಿರುವಂತಹ ಛಾಯಾಗ್ರಾಹಕ ಎಲ್ ಮಂಜುನಾಥ್ ನಾಯಕ್ ಅವರಿಗೆ ಎಲ್ಲ ನಮ್ಮ ಛಾಯಾಗ್ರಾಹಕ ಮಿತ್ರರು ತನು ಮನ ಧನದಿಂದ ಅವ್ರಿಗೆ ಸಹಾಯ ಮಾಡಿ ಅವರ ಮುಂದಿನ ಜೀವನ ಮತ್ತು ವೃತ್ತಿ ಜೀವನ ಸುಭದ್ರಗೊಳಿಸಲಿಕ್ಕೆ ಸಹಕರಿಸಬೇಕಾಗಿ ಈ ಮೂಲಕ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ.